Hi, welcome to my channel Thread and Needle. So ಈ ವಿಡಿಯೋದಲ್ಲಿ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ನ ಶೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ತೋರಿಸ್ತಾ ಇರೋ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಬಂದು ಇದು ಫಸ್ಟ್ ಸೂಪರ್ ಟ್ರಿಕ್ಸ್. ಇದು ಆ್ಯಕ್ಚುಲಿ ಶಾರ್ಟ್ಸಲ್ಲಿ 4.1K views reach ಆಗಿದೆ. ಸೊ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, red colour, I mean seam ripper ಅಂತ ಕರಿತೀವಿ ಅದನ್ನು, ಅಥವಾ ಸ್ಟಿಚ್ ರಿಮೂವರ್ ಅಂತ ಕರಿತೀವಿ. ಸೊ ಇದನ್ನು ಯೂಸ್ ಮಾಡಿಕೊಂಡು ನೀವು ಸಪೋಸ್ ಆಲ್ಟ್ರೇಷನ್ ಮಾಡಬೇಕು ಅಂತ ಅಂದ್ಕೊಳ್ಳಿ, ಬಟ್ಟೆ ಏನಾದರೂ ಸ್ಟಿಚ್ ಆಗಿರೋದು ಏನಾದರೂ ಆಲ್ಟರ್ ಮಾಡಬೇಕು ಅಂತಂದರೆ, ಸೊ ಈ ರೀತಿ ಒಂದು ಸ್ಟಿಚ್ ರಿಮೂವರ್ ಅಂತ ಹೇಳ್ತೀವಿ. ಇದು ಜಸ್ಟ್ 10 ರುಪೀಸ್ ಅಷ್ಟೇ. ಇದನ್ನು ಯೂಸ್ ಮಾಡಿಕೊಂಡು ನೀವು ಸ್ಟಿಚ್ಚನ್ನು ರಿಮೂವ್ ಮಾಡ್ಬೋದು. ಅಲ್ಲಿ ತೋರಿಸ್ತಾ ಇದ್ದೀನಲ್ಲ, ಶಾರ್ಪ್ ಇರೋ ಕಡೆ ಮಾಡಬೇಡಿ. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಕ್ಲಿಯರಾಗಿ. ಸೊ ರೆಡ್ ಕಲರಲ್ಲಿ ಮಾರ್ಕ್ ಕಾಣಿಸ್ತಾ ಇದೆಯಲ್ಲ, ಅದು ಲೈಕ್ ರೆಡ್ ಕಲರ್ ಕಾಣಿಸ್ತಾ ಇದೆಯಲ್ಲ, ಸೊ ಅದನ್ನು ಯೂಸ್ ಮಾಡಿಕೊಂಡು ನೀವು ಸ್ಟಿಚ್ಚನ್ನು ರಿಮೂವ್ ಮಾಡ್ಬೋದು. ನೋಡಿ, ಎಷ್ಟು ಈಸಿಯಾಗಿ ರಿಮೂವ್ ಮಾಡ್ಬೋದು ನೋಡಿ ಇಲ್ಲಿ. ನೋಡಿ, ಆ್ಯರೋ ಮಾರ್ಕ್ ತೋರಿಸ್ತಾ ಇದ್ದೀನಿ ನೋಡಿ, ಡೈರೆಕ್ಷನ್ನು. ಸೊ ನೋಡ್ಬೋದು ಯಾವ ರೀತಿ ಈಸಿಯಾಗಿ ಸ್ಟಿಚ್ಚನ್ನು ನೀವು ರಿಮೂವ್ ಮಾಡ್ಬೋದು ಅಂತ ನೋಡ್ಬೋದು. ಸೊ ನೋಡಿ, ಎಷ್ಟು ಈಸಿ ಅಲ್ವಾ. ಸೊ ಇದೊಂದು ಟೂಲ್ ಇದ್ದರೆ ಸಾಕು ನೋಡಿ, ಈಸಿಯಾಗಿ ನೀವು ಸ್ಟಿಚ್ಚು ರಿಮೂವ್ ಮಾಡಿಕೊಂಡು ಮತ್ತೆ ನೀವು ಸ್ಟಿಚಿಂಗ್ನ ಕಂಟಿನ್ಯೂ ಮಾಡ್ಬೋದು. ಓಕೆ, ಆ್ಯಕ್ಚುಲಿ ಟೈಮು ಸೇವ್ ಆಗುತ್ತೆ. ಸೊ ಎಸ್, ನೆಕ್ಸ್ಟು ನೋಡೋಣ ಬನ್ನಿ. ಈಗ ನಿಮ್ಮ ಹತ್ರ ಸಿಲ್ಕ್ ಥ್ರೆಡ್ ಯೂಸ್ ಮಾಡ್ತಾ ಇರ್ತೀರಲ್ವ ಕುಚ್ಚು ಕಟ್ಟೋಕ್ಕೆಲ್ಲ, ಸೊ ಫುಲ್ಲೂ ಯೂಸ್ ಆಗಲ್ಲ. ಸೊ ಹಾಗಾಗಿ ಕೆಲವೊಂದು ಸತಿ ಉಳಿಯುತ್ತಲ್ವ, ಸೊ ಅದನ್ನೇನು ಮಾಡೋದು ಅಂತಂದರೆ ಹೇಗೆ ಸೇವ್ ಮಾಡ್ಕೊಳ್ಳೋದು ನೋಡಿ. ಈ ಥರ ದಾರ ಇರುತ್ತಲ್ವ ಇದು ಎಡ್ಜಸ್ಸು, ಸೊ ಅದನ್ನ ಹೆಂಗೆ ಸೇವ್ ಮಾಡ್ಕೊಳ್ಳೋದು ಅಂತಂದರೆ ನೋಡಿ, ಈ ಥರ ವೈಟ್ ಟೇಪ್ ಸಿಗುತ್ತೆ. ಸೊ ಜಸ್ಟ್ ಇದನ್ನು ಸ್ಟಿಕ್ ಮಾಡಿದ್ರೆ ಆಯಿತು, ಸೇವ್ ಆಗುತ್ತೆ ನೋಡಿ. ಅಂದರೆ ಥ್ರೆಡ್ಡು ಹೊರಗಡೆ ಬರಲ್ಲ ನಿಮಗೆ. ನೋಡಿ ಎಷ್ಟು ನೀಟಾಗಿ ಸ್ಟಿಫಾಗಿ ಕೂರುತ್ತೆ. ಆ್ಯಕ್ಚುಲಿ ನೆಕ್ಸ್ಟ್ ಇದಕ್ಕೆ ನೀವು ಸೇವ್ ಮಾಡ್ಕೊಬೋದು. ಮತ್ತೆ ಏನಾದರೂ ವರ್ಕ್ ಮಾಡ್ತೀನಿ ಅಂತಂದರೆ ಸೊ ನೆಕ್ಸ್ಟ್ ನೀವು ಯೂಸ್ ಮಾಡ್ಕೊಬೋದು. ನೋಡೋಕ್ಕೂ ನೀಟಾಗಿರುತ್ತೆ ನೋಡಿ. ಈ ರೀತಿಯಾಗಿ ಸ್ಟಿಕ್ ಮಾಡಿಕೊಂಡ್ರೆ ಆಯಿತು ನೋಡಿ. ಮತ್ತೆ ಯಾವಾಗಾದರೂ ನಿಮಗೆ ನೀಡೆಡ್ ಇದ್ದರೆ, ಇನ್ ಕೇಸ್ ಏನಾದರೂ ಥ್ರೆಡ್ ಬೇಕು ಅಂತಂದರೆ ನೋಡಿ, ಈ ರೀತಿ ಸೇವ್ ಮಾಡಿಟ್ಕೊಂಡ್ರೆ ನೆಕ್ಸ್ಟಿಗೆ ಯೂಸ್ ಮಾಡ್ಬೋದು. ಸೊ ನೆಕ್ಸ್ಟ್ ಬಂದು ಇದು ಸಿಸರ್ನ ಹೇಗೆ ಮನೇಲೇ ಶಾರ್ಪ್ ಮಾಡ್ಬೋದು ಅಂತೇಳಿ ಹೇಳ್ತಾ ಇದ್ದೀನಿ. ನಾನು ಈ ರೀತಿಯೇ ಮಾಡೋದು. ಇದು ಜಸ್ಟ್ ಎಮರ್ಜೆನ್ಸಿಗೆ ನೀವು ಈ ಥರ ಮಾಡ್ಕೊಬೋದು ಮನೇಲೇ. ಇದು ಒಂದು ಸಿಲ್ವರ್ ಫಾಲ್ ಇದ್ದರೆ ಆಯಿತು. ಈ ರೀತಿ ನೀವು ಸಣ್ಣದಾಗಿ ಕಟ್ ಮಾಡ್ಕೊಬೇಕಾಗುತ್ತೆ. ಎಷ್ಟು ಸಲ ಅಷ್ಟು ಕಟ್ ಮಾಡ್ತೀರೋ ಅಷ್ಟು ನಿಮಗೆ ಅದು ಶಾರ್ಪ್ನೆಸ್ ಬರುತ್ತೆ. ಸೊ ಇನ್ ಕೇಸ್ ಏನಾದರೂ ಮನೇಲಿ ಸಡನ್ನಾಗಿ ನಿಮಗೇನಾದರೂ ಕಟ್ ಮಾಡಬೇಕು ಅಂತ ಅನಿಸಿದ್ರೆ, ಸೊ ಎಸ್, ನೀವು ಮನೇಲೇ ಈ ಥರ ಮಾಡ್ಕೋಬೋದು. ಎಮರ್ಜೆನ್ಸಿಗೆ ಈ ಥರ ಟ್ರೈ ಮಾಡ್ಬೋದು. ಸೊ ಡೆಫಿನೆಟಾಗಿ ವರ್ಕ್ ಆಗುತ್ತೆ ನೋಡಿ, ಎಷ್ಟು ಈಸಿಯಾಗಿ ಬಟ್ಟೆ ಕಟ್ಟಾಯ್ತಲ್ವಾ. ಸೊ ಈ ರೀತಿ ಇದೊಂದು ಟ್ರಿಕ್ ಶೇರ್ ಮಾಡಿದೆ. ನೆಕ್ಸ್ಟು ನೋಡೋಣ ಬನ್ನಿ. ನೀವು ಸೂಜಿಗೆ ದಾರ ಯಾವ ರೀತಿ ಪೋಣಿಸೋದು ಸ್ವಲ್ಪ ಕಷ್ಟ ಆಗುತ್ತಲ್ಲ ಯೂಶ್ವಲಿ. ಸೊ ಇದೊಂದು ಟೂಲ್ ಇದ್ದರೆ ಸಾಕು ನಿಮಗೆ. ಆ ಟೂಲ್ ಯೂಸ್ ಮಾಡಿಕೊಂಡು ತೋರಿಸ್ತಾ ಇದ್ದೀನಿ ನೋಡಿ ಅಲ್ಲಿ. ನೋಡಿ ಇದೆ. ಸೊ ಇದನ್ನು ಯೂಸ್ ಮಾಡಿಕೊಂಡು ನೀವು ಸೂಜಿಗೆ ದಾರಾನ ಪೋಣಿಸ್ಬೋದು. ಯಾವ ರೀತಿ ಅಂತ ನೋಡಿ. ಜಸ್ಟ್ ಆ ಹೋಲಲ್ಲಿ ಇನ್ಸರ್ಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಸೊ ಜಸ್ಟ್ ಇನ್ಸರ್ಟ್ ಮಾಡಿ ಆಮೇಲೆ ಏನು ಮಾಡಬೇಕು ಅಂದರೆ ಥ್ರೆಡ್ ತಗೊಂಡು ನೀವು ಥ್ರೆಡ್ಡೆಲ್ಲ ನೋಡಿ, ಥ್ರೆಡ್ಡೆಲ್ಲ ಎಮ್ಮಿಂಗ್ ಅಂದರೆ ಫಾಲ್ ಎಲ್ಲ ಮಾಡ್ತೀರಲ್ಲ, ಸೊ ಬೇಕಾಗುತ್ತಲ್ಲ. ಸೊ ಆವಾಗ ಈ ಥರ ಒಂದು ಟೂಲ್ ಯೂಸ್ ಮಾಡಿಕೊಂಡು ಈ ಥರ ಒಂದು ಟ್ರಿಕ್ನ ಯೂಸ್ ಮಾಡ್ಬೋದು ನೀವು. ಓಕೆ, ಸೊ ನೋಡಿ ಬೇಗ ಎಷ್ಟು ಬೇಗ ನೀವು ಥ್ರೆಡ್ಡನ್ನು ದಾರಾನ ಸೂಜಿನಲ್ಲಿ ಪೋಣಿಸ್ಬೋದು ನೋಡಿ ಈ ಥರ. ನೀವು ಇನ್ ಕೇಸ್ ಸ್ಟಿಚಿಂಗ್ ಮಾಡ್ತೀರಲ್ವಾ, ಸ್ಟಿಚಿಂಗ್ ಮಾಡಬೇಕಾದ್ರೂ ಅಷ್ಟೇ ಥ್ರೆಡ್ ಹಾಕಬೇಕು ಅಂದರೆ ಸುಯಿ ಮಿಷಿನ್ನಲ್ಲಿ ಸೂಜಿ ಇರುತ್ತಲ್ಲ, ಅದಕ್ಕೆ ಥ್ರೆಡ್ಡು ಅಷ್ಟೇ ಈ ರೀತಿಯೇ ನೀವು ಪೋಣಿಸ್ಕೊಬೋದು. ಸೊ ಈ ರೀತಿಯೂ ನೀವು ಯೂಸ್ ಮಾಡ್ಕೋಬೋದು ನೋಡಿ, ಎಷ್ಟು ಈಸಿ ಇದೆ ಅಲ್ವಾ. ಇದು ಅಷ್ಟೇ ಟೈಮ್ ಸೇವ್ ಆಗುತ್ತೆ. ಸೊ I hope ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತೀನಿ. ನಿಮಗೆ ಯಾವ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you for watching. Bye.